ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ರೇಷನ್ ಕಾರ್ಡ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತಾ ಹೋಗ್ತೀನಿ. ರೇಷನ್ ಕಾರ್ಡ್ ಅಪ್ಲೈ ಮಾಡೋದಕ್ಕೆ ಮೂರು ದಿನದಿಂದ ಬಿಡಲಾಗಿದೆ, ಹದಿನೇಳರಿಂದ ಬಿಡಲಾಗಿದೆ. ಇವತ್ತು ಲಾಸ್ಟ್ ಡೇಟ್ ಆಗಿದೆ. ಮಧ್ಯಾಹ್ನ ಒಂದು ಗಂಟೆಯಿಂದ ಮೂರು ಗಂಟೆ ಒಳಗಡೆ ಎಂಡ್ ಆಗುತ್ತೆ. ಅಷ್ಟರೊಳಗಡೆ ಅಪ್ಲೈನ ಮಾಡ್ಕೊಳ್ಳಿ. ನಿಮ್ಮ ನಿಯರೆಸ್ಟ್ ಸೈಬರ್ ಇದ್ದರೆ ಹೋಗಿ ಬನ್ನಿ, ಇಲ್ಲಾಂದರೆ ಗ್ರಾಮವನ್ನು ಇಲ್ಲ ಬೆಂಗಳೂರು ಬಂದಿದ್ದರೆ ಹೋಗಿ ಹೋಗಿ ಅಲ್ಲಿ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ಈ ಲಿಂಕ್ನ ನಾನು ವೆಬ್ಸೈಟ್ ಲಿಂಕ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಈಗ ನೋಡ್ತಾ ಇರ್ಬೋದು, ಇಲ್ಲಿ ಕನ್ನಡ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡೆ. ಸ ಕನ್ನಡ ಸೆಲೆಕ್ಟ್ ಆದಮೇಲೆ ನೆಕ್ಸ್ಟ್ ಇಲ್ಲಿ ಕೇಳುತ್ತೆ ಹೊಸ ರೇಷನ್ ಕಾರ್ಡ್ ಅಂತ ಕೇಳ್ತದೆ. ಫಸ್ಟ್ ಆಪ್ಷನ್ನ ನೀವು ಸೆಲೆಕ್ಟ್ನ ಮಾಡ್ಕೋಬೇಕಾಗುತ್ತೆ. ಹೊಸ ಪಡಿತರ ಚೀಟಿ ಅಂತ ಇದೆಯಲ್ಲ, ಫಸ್ಟ್ ಒಂದು ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಇಲ್ಲಿ ಓಪನ್ ಆಗುತ್ತೆ. B P L A P L ಅಂತ ಅಂದ್ಬಿಟ್ಟು ಆದ್ಯತೆ card first one B P L ಆದರೆ ಫಸ್ಟ್ ಒನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇರ್ಬೋದು, ನೆಕ್ಸ್ಟು ಆಪ್ಷನ್ಗಳು ಓಪನ್ ಆಗುತ್ತೆ. ಇಲ್ಲಿ ಹಾಗೆ ಕೆಳಗಡೆ ಬಂದರೆ ಇಲ್ಲಿ ಮುಂದುವರಿಸಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ, ಬ್ಲೂ ಬಟನಲ್ಲಿ ನೋಡ್ತಾ ಇರ್ಬೋದು. ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಇಲ್ಲಿ ನಿಮಗೆ ಆಲ್ರೆಡಿ ನೀವು ಎರಡು ಸಾವಿರದ ಇಪ್ಪತ್ತ ಸಾರಿ ಎರಡು ಸಾವಿರದ ಹದಿನೈದರಲ್ಲಿ ನೀವೇನಾದರೂ ಒಳಗೆ ಏನಾದರೂ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿ ಇದೆ ಅಂತ ಕೇಳ್ತಾರೆ. ಇದ್ದರೆ ಹೌದು ಅಂತ ಹಾಕಿ, ಇಲ್ಲಾಂದರೆ ಇಲ್ಲ ಅಂತ ಹಾಕಿ. ಹೌದು ಅಂತ ಆದರೆ ನೀವು ಏನು ನೀವು ಲಾಸ್ಟ್ ಟೈಮ್ ಹಾಕಿದ್ದೀರೋ ಅದು ಅಕ್ನಾಲಜ್ಮೆಂಟ್ ನಂಬರ್ನ ಹಾಕಬೇಕಾಗತ್ತೆ. ಇಲ್ಲ ಅಂತಂದರೆ ಅವಶ್ಯಕತೆ ಇಲ್ಲ. ಇವಾಗ ಡೈರೆಕ್ಟಾಗಿ ನಿಮಗೆ ನೋಡ್ತಾ ಇರ್ಬೋದು, ಆಧಾರ್ ನಂಬರ್ ಕೇಳುತ್ತೆ. ಅದಾದಮೇಲೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋಂಥ ಮೊಬೈಲ್ ನಂಬರ್ನ ಕೇಳುತ್ತೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡನ್ನ ನಂಬರ್ನ ಹಾಕೋಬೇಕಾಗತ್ತೆ. ಇಲ್ಲಿ ಡಾಕ್ಯುಮೆಂಟ್ ಬೇಕಾಗಿರೋದು ಆಧಾರ್ ಕಾರ್ಡ್ ಬೇಕು ಮತ್ತು ಕ್ಯಾಸ್ಟು ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗಿರುತ್ತೆ. ಫ್ಯಾಮಿಲಿಯಲ್ಲಿ ಹೊಸ ರೇಷನ್ ಕಾರ್ಡ್ ಆಗಿರೋದ್ರಿಂದ ಫ್ಯಾಮಿಲಿಯಲ್ಲಿ ಒಬ್ಬರದು ಕ್ಯಾಸ್ಟು ಇನ್ಕಮ್ ಇದ್ದರೆ ಸಾಕು, ಮೇ ಎಲ್ಲರದು ಅವಶ್ಯಕತೆ ಇರೋದಿಲ್ಲ. ಒಬ್ಬರದಿದೆ ಕ್ಯಾಸ್ಟು ಇನ್ಕಮ್ ಸಾಕಾಗುತ್ತೆ, ಇನ್ನೆಲ್ಲರದು ಆಧಾರ್ ಕಾರ್ಡ್ ಬೇಕೇ ಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಇಲ್ಲೇ ಆಧಾರ್ ನಂಬರ್ ಹಾಕಿ, ಮೊಬೈಲ್ ನಂಬರ್ ಲಿಂಕ್ ಆಗಿದೆ ಅಂತ ಮೊಬೈಲ್ ನಂಬರ್ ಹಾಕಿ ಮುಂದುವರಿಸಿ ಅಂತ ಇದೆಯಲ್ಲ, ಮುಂದೆ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಆಗಿದ ತಕ್ಷಣ ಇಲ್ಲಿ ಆಪ್ಷನ್ ಚೆಕ್ ಬಾಕ್ಸ್ ಓಪನ್ ಆಗುತ್ತೆ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಕೈ ಬೆರಳು ಅಂತ ಕೇಳ್ತಾ ಇದೆ, ಫಿಂಗರ್ ಪ್ರಿಂಟ್ ಕೇಳ್ತಾ ಇದೆ, ಇಲ್ಲ ಐರೀಸ್ ಕೇಳ್ತಾ ಇದೆ. ಇಲ್ಲಿ ನಾನು ಕೈ ಬೆರಳನ್ನ ಗುರುತನ್ನ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಆಗಿದ ತಕ್ಷಣ ಇಲ್ಲಿ ಆಪ್ಷನ್ಗಳು ತೋರಿಸುತ್ತೆ, ನಿಮ್ಮ ಹತ್ರ ಸೆಕ್ಯೂಜನ್ ಇದೆಯೋ ಇಲ್ಲಾಂದರೆ ಮಂತ್ರ ಡಿವೈಸ್ ಇದೆಯೋ ಅಂತ ಅಂದ್ಬಿಟ್ಟು. ನನ್ನ ಹತ್ರ ಇರೋದು ಮಂತ್ರ ಡಿವೈಸು, ಮಂತ್ರ ಡಿವೈಸ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಸೆಲೆಕ್ಟ್ ಮಾಡಿಕೊಂಡು ನೋಡಿ ಫಿಂಗರ್ ಪ್ರಿಂಟ್ಸ್ ಓಪನ್ ಆಗಿದೆ, ತಂಬು ಕೊಡಬೇಕಾಗುತ್ತೆ. ಇಲ್ಲಿ ಮಂತ್ರ ಅಂತ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಲೈಟ್ ಬರುತ್ತೆ, ಯಾವುದು ಮಂತ್ರ ಡಿವೈಸಲ್ಲೇ ಲೈಟ್ ಬರುತ್ತೆ. ನಿಮ್ಮ ಫಿಂಗರ್ ಪ್ರಿಂಟ್ನ ತೊಗೊಬೇಕಾಗತ್ತೆ. ತೊಗೊಂಡು ಅದಾದಮೇಲೆ ಇಲ್ಲಿ ಕ್ಯಾಪ್ಚರ್ ಕೋಡ್ ಏನು ಕಾಣ್ತಾ ಇದೆ, ಕ್ಯಾಪ್ಚರ್ ಕೋಡ್ನ ಹಾಕ್ಕೊಂಡು ವೆರಿಫೈ ಅಂತ ಇದೆಯಲ್ಲ, ವೆರಿಫೈ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ನಿಮ್ಮ ಡೀಟೇಲ್ ಎಲ್ಲ ಪೀಚಾಗಿ ವೆರಿಫೈ ಆಗಿ ಬರುತ್ತೆ. ನಿಮ್ಮ ಫಿಂಗರ್ ಪ್ರಿಂಟ್ಸ್ ಅಪ್ಡೇಟ್ ಆಗಿ ಬರುತ್ತೆ. ನೋಡ್ತಾ ಇರ್ಬೋದು, ಪರಿಶೀಲಿಸಲಾಗಿದೆ ಅಂತ ತೋರಿಸ್ತಾ ಇದೆ, ಯಶಸ್ವಿಯಾಗಿ ಪರಿಶೀಲಿಸಲಾಗಿದೆ ಅಂತ ತೋರಿಸ್ತಾ ಇದೆ. ಅದಾದಮೇಲೆ ನೆಕ್ಸ್ಟ್ ನಿಮ್ಮ ಏನೆಲ್ಲ ಡೀಟೇಲ್ ಕೊಟ್ಟಿರೋ ಆಧಾರ್ ಕಾರ್ಡಲ್ಲಿ ಅದೆಲ್ಲ ಪೀಚಾಗಿ ಬಂದಿರುತ್ತೆ. ಇಲ್ಲಿ ಫುಲ್ಲು ಓಕೆ ಅಂತ ಇಲ್ಲಿ ಆ್ಯಡ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಆ್ಯಡ್ ಅಂತ ಕೊಟ್ಟಿದ ತಕ್ಷಣ ನಿಮ್ಮ ಡೀಟೇಲ್ಸ್ ಎಲ್ಲ ಇಲ್ಲಿ ಆ್ಯಡ್ ಆಗುತ್ತೆ. ಇವಾಗ ಇಲ್ಲಿ ನಿಮ್ಮ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ನ ಹಾಕೋಬೇಕಾಗತ್ತೆ. ಇಲ್ಲೇ ಚೆಕ್ ಬಾಕ್ಸ್ ಇಲ್ಲ ಓಪನ್ ಇದೆ, ನೋಡ್ತಾ ಇರ್ಬೋದು. ನಿಮ್ಮ ಫೋಟೋ ಪಕ್ಕದಲ್ಲಿ ಒಂದು ಬಾಕ್ಸ್ ಇದೆಯಲ್ಲ, ಇಲ್ಲಿ ನಿಮ್ಮ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ನ ಹಾಕೋಬೇಕಾಗತ್ತೆ. ಕ್ಯಾಸ್ಟ್ನ ಇನ್ಕಮ್ ನಂಬರ್ನ ಹಾಕ್ಕೊಂಡು ಕೆಳಗಡೆ ವೆರಿಫೈ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ವೆರಿಫೈನ ಮಾಡ್ಕೋಬೇಕಾಗತ್ತೆ. ಎರಡು ಇದ್ದರೆ ಎರಡು ಹಾಕೊಂಡು ವೆರಿಫೈ ಮಾಡ್ಕೊಳ್ಳಿ. ಸೊ ಸಿಂಗಲ್ ಒಂದೇ ಒಂದಲ್ಲ ಎರಡು ಇದ್ದರೆ ಒಂದನ್ನು ಹಾಕೊಂಡು ವೆರಿಫೈ ಮಾಡೋದು ಸಾಕಾಗುತ್ತೆ. ವೆರಿಫೈ ಅಂತ ಕೊಟ್ಟಿದ ತಕ್ಷಣ ನಿಮ್ಮ ಡೀಟೇಲ್ ಎಲ್ಲ ಪೀಚ್ ಆಗಿರ್ಬೋದು. ನಿಮ್ಮ ಕ್ಯಾಸ್ಟು ಇನ್ಕಮ್ ಸರ್ಟಿಫಿಕೇಟ್ ಏನೆಲ್ಲ ನಿಮ್ಮ ಡೀಟೇಲ್ಸ್ ಕೊಟ್ಟಿರ್ತಾರೋ ಅದು ಸೇಮ್ ಆಧಾರ್ ಕಾರ್ಡಲ್ಲಿರೋದು ಮ್ಯಾಚ್ ಆಗಬೇಕಾಗತ್ತೆ. ಸೇಮ್ ಮ್ಯಾಚ್ ಆಗಿ ವೆರಿಫೈ ಆಗಬೇಕಾಗುತ್ತೆ. ಇಲ್ಲಿ ಡೀಟೇಲ್ ಎಲ್ಲ ತೋರಿಸ್ತಾ ಇದೆ. ನಿಮ್ಮ ಕ್ಯಾಸ್ಟ್ ಇನ್ಕಮಲ್ಲಿ ಏನೆಲ್ಲ ಡೀಟೇಲ್ ಇದೆ ಕರೆಕ್ಟಾಗಿದ್ದರೆ ಎಸ್ ಅಂತ ಕೊಡಬೇಕಾಗುತ್ತೆ, ಇಲ್ಲ ಅಂದರೆ ಇಲ್ಲ ಅಂತ ಕೊಡಬೇಕಾಗುತ್ತೆ. ಎಸ್ ಅಂತ ಕೊಟ್ಟಾದ್ಮೇಲೆ ನೋಡ್ತಾ ಇರ್ಬೋದು ಇದು ವೆರಿಫೈ ಆಗಿರುತ್ತೆ. ಇವಾಗ ಈ ಸೈಡಲ್ಲಿ ಲಾಸ್ಟ್ ಕಾಲಮ್ ಬಾಕ್ಸ್ ಖಾಲಿ ಇತ್ತಲ್ಲ, ಇವಾಗ ಫಿಲ್ ಆಗಿದೆ ಅಲ್ಲಿ. ಇವಾಗ ನೆಕ್ಸ್ಟು ಏನೋ ಸೇರ್ಸಂಗಿದೆ ಸೇರಿಸ್ಬೋದು. ಅಲ್ಲಿ ಸದಸ್ಯರನ್ನು ಸೇರಿಸಿ ಅಂತಿದ್ದಿಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ನೀವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ ಸದಸ್ಯರನ್ನ, ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಮೇಲ್ಗಡೆ ಬಾಕ್ಸ್ ಮೇಲೆ ಆಧಾರ್ ನಂಬರ್ನ ಯಾರು ಸೇರಿಸ್ಬೇಕು ಅವ್ರ ಆಧಾರ್ ನಂಬರ್ನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಅವ್ರ ಮೊಬೈಲ್ ನಂಬರ್ನ ಎಂಟ್ರಿ ಮಾಡ್ತಾಯಿದ್ದೀನಿ. ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದೆ ಅಂತ ಮೊಬೈಲ್ ನಂಬರ್ನ ಕೊಟ್ಟು ಮುಂದೆ ಅಂತ ಅಂದ್ಬಿಟ್ಟು ಕ್ಲಿಕ್ ಮಾಡ್ತಾಯಿದ್ದೀನಿ. ಮುಂದೆ ಅಂತ ಕೊಟ್ಟಿದ ತಕ್ಷಣ ಚೆಕ್ ಬಾಕ್ಸ್ ಓಪನ್ ಆಗುತ್ತೆ. ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಮುಂದೆ ಅಂತ ಕೊಟ್ಟಾಗ ಅವ್ರ ಫಿಂಗರ್ ಪ್ರಿಂಟ್ಸ್ ಓಪನ್ ಆಗುತ್ತೆ. ಇಲ್ಲಿ ಅವ್ರ ಫಿಂಗರ್ ಪ್ರಿಂಟ್ಸ್ನ ತೊಗೋಬೇಕಾಗತ್ತೆ. ಯಾವುದು ಆಧಾರ್ ನಂಬರ್ ಹಾಕಿದ್ರು ಅವ್ರ ಆಧಾರ್ ಫಿಂಗರ್ ಪ್ರಿಂಟ್ನ ತೊಗೊಬೇಕಾಗತ್ತೆ. ಇಲ್ಲಿ ಮತ್ತೆ ಮಾ ಯಾವ ಡಿವೈಸ್ನ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಡಿವೈಸ್ ಹಾಕ್ಕೊಂಡು ಇಲ್ಲಿ ಕ್ಯಾ ಕ್ಯಾಪ್ಚರ್ ಕೋಡ್ ಏನಿದೆಯೋ ಕ್ಯಾಪ್ಚರ್ ಕೋಡ್ನ ಎಂಟ್ರಿ ಮಾಡಿಕೊಂಡು ಅವ್ರ ಫಿಂಗರ್ ಪ್ರಿಂಟ್ಸ್ನ ಬಯೋ ಯಾವ ಫಿಂಗರ್ ಪ್ರಿಂಟ್ಸ್ನ ತೊಗೋಬೇಕಾಗತ್ತೆ. ಫಿಂಗರ್ ಪ್ರಿಂಟ್ಸ್ನ ತೊಗೊಂಡು ವೆರಿಫೈಗೆ ಕೊಡಬೇಕಾಗತ್ತೆ. ನಿಮ್ಮ ಹತ್ರ ಡಿವೈಸ್ ಇಲ್ಲ ಅಂತಂದರೆ ನೀವು ನಿಯರೆಸ್ಟ್ ಯಾವುದಾದ್ರೂ ಸೈಬರ್ ಇದ್ದರೆ ಹೋಗಿ ಬನ್ನಿ. ಇಲ್ಲ ಅಂದರೆ ನೀವು ನಿಮ್ಮ ಬೆಂಗಳೂರು ಒನ್ನು ಇಲ್ಲ ಗ್ರಾಮ ಒನ್ನು ಬಾಪೂಜಿ ಒನ್ನು ಅಂತ ಏನೋ ಇರುತ್ತಲ್ಲ ಆ ಕೇಂದ್ರಗಳಿಗೆ ಹೋಗ್ಬಿಟ್ಟು ನೀವು ಮಾಡಿಸ್ಬಹುದು. ಇಲ್ಲ ಸಿ ಎಸ್ ಸಿ ಸೆಂಟರ್ಗಳಲ್ಲಿ ಕೂಡ ಮಾಡ್ತಾರೆ. ನಿಮಗೆ ನೋಡ್ತಾ ಇರ್ಬೋದು ವೆರಿಫೈ ಆಗಿ ಅವ್ರ ಫೋಟೋ ಕೂಡ ಇಲ್ಲಿ ಪೀಚಾಗಿ ಬರುತ್ತೆ. ಇಲ್ಲಿ ಕರೆಕ್ಟಾಗಿದೆ ಅಂತಂದರೆ ಇಲ್ಲಿ ಆ್ಯಡ್ ಅಂತ ಕೊಡಬೇಕಾಗುತ್ತೆ. ಆ್ಯಡ್ ಆಗಿದ ತಕ್ಷಣ ಇಲ್ಲಿ ಕೆಳಗಡೆ ನೆಕ್ಸ್ಟು ಇನ್ನೊಬ್ಬರು ಕೆಳಗಡೆ ಬಂದು ಇಲ್ಲಿ ನೋಡ್ತಾ ಇರ್ಬೋದು ಸ್ಟೆಪ್ ಬೈ ಸ್ಟೆಪ್ ಒಬ್ಬೊಬ್ಬರೇ ಆ್ಯಡ್ ಆಗ್ತಾ ಹೋಗ್ತಾರೆ. ಇನ್ನು ಸದಸ್ಯರಿದ್ದರೆ ಅದರ ಸದಸ್ಯರನ್ನು ಸೇರಿಸಿ ಅಂತಿದ್ರೆ ಮತ್ತೆ ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗುತ್ತೆ. ಕ್ಲಿಕ್ ಆಗಿದ ತಕ್ಷಣ ಮೇಲ್ಗಡೆ ನಿಮ್ಮ ಆಧಾರ್ ಕಾರ್ಡ್ ಯಾವ್ದೊಂದು ಸದಸ್ಯ ಸೇರಿಸಬೇಕು ಅಂತಿದ್ರೆ ಅದು ಆಧಾರ್ ನಂಬರ್ನ ಹಾಕೊಳ್ಳಿ. ಅದು ಹಾಕಿದ್ಮೇಲೆ ಅದಕ್ಕೆ ಲಿಂಕ್ ಆಗಿದೆ ಅಂತ ಮೊಬೈಲ್ ನಂಬರ್ನ ಕೊಡಬೇಕಾಗತ್ತೆ. ಮೊಬೈಲ್ ನಂಬರ್ನ ಹಾಕಿ ಅಲ್ಲಿ ಮುಂದೆ ಅಂತ ಇದೆಯಲ್ಲ, ಮುಂದೆ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ಚೆಕ್ ಬಾಕ್ಸ್ ಒಂದು ಓಪನ್ ಆಗುತ್ತೆ. ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಆಪ್ಷನ್ ಅದೇ ತೋರಿಸುತ್ತೆ. ಅಲ್ಲಿ ಫಿಂಗರ್ ತೊಗೊಬೇಕಾಗತ್ತೆ. ಐದು ವರ್ಷದ ಆರು ವರ್ಷದ ಒಳಗಡೆ ಇದ್ದರೆ ಫಿಂಗರ್ನ ಕೇಳೋದಿಲ್ಲ, ಒ ಟಿ ಪಿ ಕೇಳುತ್ತೆ. ಆರು ವರ್ಷದ ಒಳಗಡೆ ಮೇಲೆ ಇದ್ದರೆ ಸೊ ನಿಮಗೆ ಫಿಂಗರ್ನ ಕೇಳುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು. ಮತ್ತು ಯಾವ ಡಿವೈಸ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಡಿವೈಸ್ ಸೆಲೆಕ್ಟ್ ಮಾಡಿಕೊಂಡು ಡಿವೈಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಫಿಂಗರ್ ಪ್ರಿಂಟ್ನ ಕೇಳ್ತಾ ಇದೆ, ಫಿಂಗರ್ ಪ್ರಿಂಟ್ನ ಕೊಡಬೇಕಾಗತ್ತೆ. ಅದಾದಮೇಲೆ ಕ್ಯಾಪ್ಚರ್ ಕೋಡ್ನ ಎಂಟ್ರಿ ಮಾಡಬೇಕಾಗತ್ತೆ. ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಿ ಅಲ್ಲಿ ಮುಂದೆ ವೆರಿಫೈ ಅಂತ ಇದೆಯಲ್ಲ ಮೇಲ್ಗಡೆ, ಆ ಚೆಕ್ ಚ ಕ್ಯಾಪ್ಚರ್ ಮೇಲ್ಗಡೆ ಆ ವೆರಿಫೈ ಮೇಲೆ ಕ್ಲಿಕ್ನ ಮಾಡಬೇಕಾಗುತ್ತೆ. ಕ್ಲಿಕ್ ಕೊಟ್ಟಿದ ತಕ್ಷಣ ನೋಡ್ತಾ ಇರ್ಬೋದು ಸಕ್ಸಸ್ಫುಲ್ಲಾಗಿ ವೆರಿಫೈ ಆಗಿದೆ. ಅದಾದಮೇಲೆ ಸೇರಿಸಿ ಅಂತಾದ್ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೇರಿಸಿ ಅಂತ ಕೊಟ್ಟಿದ ತಕ್ಷಣ ಇಲ್ಲಿ ನೋಡ್ತಾ ಇರ್ಬೋದು ಒಬ್ಬರಾದ್ಮೇಲೆ ಒಬ್ಬರು ಇಲ್ಲಿ ಲಿ ಸದಸ್ಯರು ಲಿಂಕ್ ಆಗ್ತಾ ಹೋಗ್ತದೆ, ಆ ಹಡ ಆಗ್ತಾ ಹೋಗ್ತದೆ. ಇದಾದಮೇಲೆ ಇಲ್ಲಿ ನಿಮ್ಮ ಹತ್ರ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಪ್ರತಿಯೊಬ್ಬರದ್ದು ಇದ್ದರೆ ಅವಶ್ಯ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅವಶ್ಯಕತೆ ಇಲ್ಲ, ಒಬ್ಬರದಿದ್ದರೆ ಸಾಕಾಗುತ್ತೆ. ಇಲ್ಲಿ ಎಲ್ಲಾರ್ದು ಇರೋದ್ರಿಂದ ನಾನು ಎಲ್ಲಾರ್ದು ಎಂಟ್ರಿನ ಮಾಡ್ತಾಯಿದ್ದೀನಿ. ಆರು ವರ್ಷದ ಒಳಗಡೆ ಇರೋವಂಥ ಮಕ್ಕಳಿಗೆ ಬರ್ತ್ ಸರ್ಟಿಫಿಕೇಟ್ ಬೇಕೇ ಬೇಕಾಗುತ್ತೆ. ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ಆಗೋದೇ ಇಲ್ಲ.
ಆರು ವರ್ಷದ ಒಳಗಡೆ ಇರೋಂಥ ಮಕ್ಕಳಿಗೆ ಬರ್ತ್ ಸರ್ಟಿಫಿಕೇಟ್ ಕಡ್ಡಾಯವಾಗಿ ಬೇಕಾಗಿರುತ್ತೆ. ಆಧಾರ್ ಕಾರ್ಡು ಮತ್ತು ಬರ್ತ್ ಸರ್ಟಿಫಿಕೇಟ್ ಇರಲೇಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇವ್ರ ಹತ್ರ ಇರೋ ಕ್ಯಾಸ್ಟಿಗೆ ಸಗ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರೋದ್ರಿಂದ ವೆರಿಫೈನ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಕ್ಯಾಸ್ಟ್ ಆರ್ ಡಿ ನಂಬರ್ ಏನಿರುತ್ತೋ ಅದನ್ನ ಹಾಕ್ಬಿಟ್ಟು ಆ ಚೆಕ್ ಬಾಕ್ಸ್ ಒಳಗಡೆ ಅದು ವೆರಿಫೈ ಅಂತ ಇದೆಯಲ್ಲ, ವೆರಿಫೈ ಮೇಲೆ ಕ್ಲಿಕ್ ಮಾಡಿದ್ರೆ ಅವ್ರ ಡೀಟೇಲ್ ಎಲ್ಲ ನೀಟಾಗಿ ಪೀಚಾಗಿ ಬರುತ್ತೆ. ಇಲ್ಲಿ ವೆರಿಫೈನ ಮಾಡ್ಕೊಳ್ಳಿ ಒಂದ್ಸಲಿ ಕರೆಕ್ಟಾಗಿದೆ ಅಂತ. ಇದ್ದರೆ ಎಸ್ ಅಂತ ಕೊಡಿ. ಎಸ್ ಆಗಿದ ತಕ್ಷಣ ನೋಡ್ತಾ ಇರ್ಬೋದು, ವೆರಿಫೈ ಆಗಿ ಲಾಸ್ಟ್ ಚೆಕ್ ಬಾಕ್ಸ್ ಏನಿದೆಯೋ ಆ ಚೆಕ್ ಬಾಕ್ಸಲ್ಲಿ ಖಾಲಿ ಇದ್ದಿದ್ದ ಬಾಕ್ಸಲ್ಲಿ ಬಂದಿದೆ, ನೋಡ್ತಾ ಇರ್ಬೋದು. ಈಗ ನೆಕ್ಸ್ಟ್ ಇನ್ನೊಬ್ರದ್ದು ಕೂಡ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ನ ಹಾಕ್ಕೊಂಡು ವೆರಿಫೈನ ಮಾಡ್ಕೊತಾ ಇದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ ಅಂತ ಅಷ್ಟೇ. ಅದಾದಮೇಲೆ ಇವಾಗ ವೆರಿಫೈ ಕೊಟ್ಟಿದ್ದೀನಿ, ಇದು ಕೂಡ ಚ ತೋರಿಸುತ್ತೆ. ಪ್ರತಿಯೊಂದು ಕೂಡ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿದೆ ಅಂದರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ಇಲ್ಲ ಅಂತ ಕೊಡಿ. ಅದಾದಮೇಲೆ ಇಲ್ಲಿ ನೆಕ್ಸ್ಟ್ ಪ್ರೊಸೆಸ್ ಬಂದು ಇನ್ನೂ ಸದಸ್ಯರಿದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಮುಂದಿನ ಹಂತ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡ್ತಾ ಇರ್ಬೋದು ಓಕೆ ಅಂತ ಇಲ್ಲಿ ಕೇಳ್ತಾ ಇದೆ. ಓಕೆ ಅಂತ ಕೊಟ್ಟಿದ ತಕ್ಷಣ ನೆಕ್ಸ್ಟ್ ಪೇಜಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಅಡ್ರೆಸ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಯಾವುದಾದ್ರು ಒಂದು ಬಾಕ್ಸ್ ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಮೂರು ಆಪ್ಷನ್ ಮೇಲೆ ಕ್ಲಿಕ್ ಅವಶ್ಯಕತೆ ಇಲ್ಲ, ಎಷ್ಟು ಸದಸ್ಯದೆ ಎಲ್ಲ ಅವಶ್ಯಕತೆ ಇಲ್ಲ. ಯಾವುದೋ ಒಂದು ಸದಸ್ಯದ ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಮುಂದಿನ ಹಂತ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಮುಂದಿನ ಹಂತ ಅಂದಾದ ತಕ್ಷಣ ಓಕೆ ಕೇಳುತ್ತೆ. ಓಕೆ ಆದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಯಾವ ಡಿಸ್ಟಿಕ್ಕು, ನಿಮ್ಮ ಡಿಸ್ಟಿಕ್ ಯಾವುದು ಅಂತ ಕೇಳುತ್ತೆ. ಇಲ್ಲಿ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ತಾಲೂಕನ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ನಿಮ್ಮ ಡಿಸ್ಟಿಕ್ಕಿಗೆ ಯಾವ ತಾಲೂಕು ಬರುತ್ತೆ ಅನ್ನೋದು ಕೂಡ ಇಲ್ಲಿ ಸೆಲೆಕ್ಟ್ನ ಮಾಡ್ಕೋಬೇಕಾಗುತ್ತೆ. ಸರ್ವರ್ ಇಶ್ಯೂ ಇರೋದ್ರಿಂದ ಸ್ವಲ್ಪ ಸ್ಲೋ ಆಗುತ್ತೆ, ನೋಡ್ತಾ ಇರ್ಬೋದು. ಇಲ್ಲಿ ತಾಲೂಕು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಮುಂದಿನ ಹಂತ ಅಂತ ಇದೆಯಲ್ಲ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ನೆಕ್ಸ್ಟು ನಿಮಗೆ ನ್ಯಾಯಬೆಲೆ ಅಂಗಡಿ ಯಾವುದು ಅಂತ ಆಯ್ಕೆ ಮಾಡಿ ಅಂತ ಅಂದ್ಬಿಟ್ಟು ಆಪ್ಷನ್ ತೋರಿಸುತ್ತೆ. ಅಲ್ಲಿ ನಿಮ್ಮ ಏರಿಯಾಗೆ, ನಿಮ್ಮ ಊರಿಗೆ ಯಾವುದು ನ್ಯಾಯಬೆಲೆ ಅಂಗಡಿ ಬರುತ್ತೋ ಆ ಏರಿಯಾನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಅದು ಸೆಲೆಕ್ಟ್ ಆದಮೇಲೆ ನೀವು ಗ್ರಾಮ ಆಗಿದೆ, ಪಂಚಾಯಿತಿ ಮತ್ತು ಯಾವ ಗ್ರಾಮ ಅಂತ ಅಂದ್ಬಿಟ್ಟು ತೋರಿಸುತ್ತೆ, ವಿಲೇಜ್ ತೋರಿಸುತ್ತೆ, ಎಷ್ಟನ್ನ ಹಾಕಬೇಕಾಗತ್ತೆ ಕೆಳಗಡೆ ನೆಕ್ಸ್ಟ್ ಆಪ್ಷನಲ್ಲಿ. ಇಲ್ಲ ಅಂತಂದರೆ ನೀವೇನಾದರೂ ನಗರವಾಸಿಗಳಾಗಿದ್ದರೆ ಅಲ್ಲಿ ವಾರ್ಡ್ ನಂಬರ್ ಯಾವುದು, ಏರಿಯಾ ಯಾವುದು ಅಂತ ಕೇಳುತ್ತೆ, ಅದನ್ನ ಹಾಕ್ಕೋಬೇಕಾಗತ್ತೆ. ಅದು ಹಾಕಿದ್ಮೇಲೆ ಇಲ್ಲಿ ಮುಂದಿನ ಹಂತ ಅಂತ ಇದೆಯಲ್ಲ, ಗ್ರಾಮ ಎಲ್ಲ ಸೆಲೆಕ್ಟ್ ಆದಮೇಲೆ ಮುಂದಿನ ಹಂತ ಅಂತ ಇದೆಯಾ ಅದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಇಲ್ಲಿ ಕೇಳೋದು ನಿಮ್ಮ ಕುಟುಂಬದ ಸದಸ್ಯರು ಯಾರು, ಹೆಡ್ ಆಫ್ the family ಅಂತ ಕೇಳುತ್ತೆ. ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಮುಂದಿನ ಹಂತ ಅಂತ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಇಲ್ಲಿ ಆಪ್ಷನ್ ಓಪನ್ ಆಗೋದು ನಿಮ್ಮ ಡೀಟೇಲ್, ಎಷ್ಟು ಜನ ಸದಸ್ಯರು ಹಾಕಿದ್ರೆ ಅದು ಎಲ್ಲ ಡೀಟೇಲ್ಸ್ನ ಕೇಳುತ್ತೆ. ಅಂದರೆ ಅವ್ರು ಏನು ಕೆಲಸ ಮಾಡ್ತಿದ್ದಾರೆ, ಏನು ಎಷ್ಟು ಇನ್ಕಮ್ ಬರುತ್ತೆ, ಅದು ಸ್ವಂತ ಆದಾಯ ಎಷ್ಟು ಬರುತ್ತೆ ಅಂತ ಪ್ರತಿಯೊಂದು ಕೂಡ ಇಲ್ಲಿ ಕೇಳುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಏನು ಉದ್ಯೋಗ ವಿಧಿ ಯಾವುದು, ಏನು ಏನು ಕೆಲಸ ಮಾಡ್ತಾರೆ. ಅದಾದಮೇಲೆ ಅವರು ಇತರೆ ಅಂತ ಏನು ಹಾಕಿದ್ರೆ ಅವ್ನು ಮನೆ ಕೆಲಸ ಮಾಡ್ತಾರೋ, ಇದು ಯಾವುದೋ ಸ್ವಂತ ಉದ್ಯೋಗ ಮಾಡ್ತಾರೋ, ಇಲ್ಲ ಗೃಹಿಣಿನೋ ಏನಾದರೂ ಒಂದು ಹಾಕಬೇಕಾಗತ್ತೆ. ಮತ್ತು ಅವ್ರ ಆದಾಯ ಎಷ್ಟು ಬರುತ್ತೆ, ವರ್ಷದ ಆದಾಯ ಎಷ್ಟು ಬರುತ್ತೆ ಅಂತ ಕೂಡ ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಮೆನ್ಷನ್ ಮಾಡಿ ಸಲ್ಲಿಸಿ ಅಂತ ಇದೆಯಲ್ಲ, ಸಲ್ಲಿಸಿ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ.
ಸಲ್ಲಿಸಿ ಆಗಿದ ತಕ್ಷಣ ಓಕೆ, ಅದು ಆ್ಯಡ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಬಂದ ಕೆಳಗಡೆ ನೆಕ್ಸ್ಟ್ ಇರೋ ಎಷ್ಟು ಸದಸ್ಯರಿರೋ ಎಲ್ಲ ಸದಸ್ಯರದ್ದು ಕೂಡ ಸೇಮ್ ಅದೇ ರೀತಿ ನೀವು ಮಾಡಬೇಕಾಗತ್ತೆ. ಮಕ್ಕಳು ಓದ್ತಾ ಇದ್ದಾರೆ ಓದ್ತಾ ಇದ್ದಾರೆ ಅಂತ ಹಾಕಬೇಕಾಗುತ್ತೆ. ಇಲ್ಲಾಂದರೆ ಇನ್ನು ಬಾಲ್ವಾಡಿಗೆ ಹೋಗ್ತಾ ಇದ್ದಾರೆ ಅಂತಂದರೆ ಬಾ ಮಕ್ಕಳದೇನೋ ಆ್ಯಡ್ ಆಗಿದ್ದಾಗ ಬಾಲ್ವಾಡಿ ಅಂತ ತೋರಿಸುತ್ತೆ, ಅಂಗನವಾಡಿಗೆ ಹೋಗ್ತಿರುವಂತ ಅಂತ, ಪ್ರಾಥಮಿಕ ಇಲ್ಲಾಂದ್ರೆ ಅಂಗನವಾಡಿಗೆ ಅಂತ ಅದನ್ನು ಆಪ್ಷನ್ನ ಸೆಲೆಕ್ಟ್ನ ಮಾಡಬೇಕಾಗತ್ತೆ. ಅದಾದಮೇಲೆ ಇನ್ಕಮ್ ಎಷ್ಟು ಬರುತ್ತೆ, ಅವ್ರದ್ದು ಇನ್ಕಮ್ ಎಷ್ಟು ಅಂತಂದ್ರೆ ಪ್ರತಿಯೊಬ್ಬರದ್ದು ಇನ್ಕಮ್ನ ಅಲ್ಲಿ ಮೆನ್ಷನ್ನ ಮಾಡಬೇಕಾಗತ್ತೆ. ಮೆನ್ಷನ್ ಮಾಡಿ ಇಲ್ಲಿ ಸಲ್ಲಿಸಿ ಅಂತ ಇದೆಯಲ್ಲ, ಸಲ್ಲಿಸಿ ಮೇಲೆ ಪ್ರತಿಯೊಬ್ಬರದ್ದು ಕೂಡ ಸೇಮ್ ಇದೇ ರೀತಿ ಮಾಡ್ಕೊಂಡು ಹೋಗಬೇಕಾಗತ್ತೆ. ಲಾಸ್ಟಲ್ಲಿ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿದ್ರೆ, ಅಂದರೆ ಉಳಿಸಿ ಅಂತ ಇರುತ್ತೆ ಲಾಸ್ಟಲ್ಲಿ ಎಲ್ಲರದ್ದು ಸದಸ್ಯ ಆ್ಯಡ್ ಆದಮೇಲೆ ಉಳಿಸಿ ಮೇಲೆ ಕ್ಲಿಕ್ ಮಾಡಿದಾಗ ಸೇವ್ ಆಗಿ ನಿಮ್ಮ ಜನ್ ಅಕ್ನಾಲೆಜ್ಮೆಂಟ್ ಜನ್ರೇಟ್ ಆಗುತ್ತೆ. ಎ ಪಿ ಎಲ್ ಕಾರ್ಡ್ಗೆ ಅವಶ್ಯಕತೆ ಇಲ್ಲ, ಇದೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. A P L card at ಪ್ರೆಸೆಂಟಲ್ಲೇ ಅವಾಗ ಅವಾಗ ಅಪ್ಲಿಕೇಶನ್ ಹಾಕಿದ ತಕ್ಷಣ ನಿಮಗೆ ನಿಮ್ಮ ರೇಷನ್ ಕಾರ್ಡು ಕೂಡ, A P L ration card ಕೂಡ ನಿಮಗೆ ಬಂದುಬಿಡುತ್ತೆ, ತೊಗೊಂಬಿಡ್ಬೋದು, ಅವಾಗೇ ತೊಗೊಂಬಿಡ್ಬೋದು. ಅದಕ್ಕೆ ಆಧಾರ್ ಕಾರ್ಡು ಮತ್ತು ಮೊಬೈಲ್ ನಂಬರ್ ಲಿಂಕ್ ಇದ್ದರೆ ಸಾಕು. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅದು ಯಾವ ರೀತಿ ಅಪ್ಲೈ ಮಾಡೋದು ಎ ಪಿ ಎಲ್ ಕಾರ್ಡ್ನ, ಏನೋ ಒಂದು ಹತ್ತು ಹತ್ತು ಹದಿನೈದು ನಿಮಿಷಕ್ಕೆ ನಿಮಗೆ ಆರಾಮಾಗಿ ನೀವೇ ಮೊಬೈಲಲ್ಲಿ ಮಾಡ್ಕೋಬೋದು. ಅದಕ್ಕೆ ಯಾವುದೇ ಅಂತ ಫಿಂಗರ್ ಪ್ರಿಂಟ್ಸ್ ಬೇಕಾಗಿರಲ್ಲ. ನೋಡ್ತಾ ಇರ್ಬೋದು, ಇಲ್ಲಿ ಉಳಿಸಿ ಅಂತ ಇದೆಯಲ್ಲ ಲಾಸ್ಟಲ್ಲಿ, ಉಳಿಸಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಅಕ್ನಾಲೆಜ್ಮೆಂಟ್ ಜನ್ರೇಟ್ ಆಗಿ ಬರುತ್ತೆ. ಇದೊಂದು ಪ್ರಿಂಟ್ ಒಂದು ತೊಗೊಂಡು ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಯಾವ ರೀತಿ ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತ ಅಂದ್ಬಿಟ್ಟು ಸ್ಟೆಪ್ ಬೈ ಸ್ಟೆಪ್ ಆಗಿ ವಿವರ ತಿಳಿಸ್ಕೊಟ್ಟಿದ್ದೀನಿ.
ನೋಡೋದಲ್ಲ ಇಟ್ಕೋಬೇಕಾಗತ್ತೆ.
ನಿಮಗೆ ಯೂಸ್ಫುಲ್ ಆಯಿತು ಅಂದ್ಕೊಂಡು ಯೂಸ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಹೊಸ ವಿಡಿಯೋದಲ್ಲಿ. Thank you so much for watching.